ಮಂಡ್ಯ ಜಿಲ್ಲೆಯ ನಾಗಮಂಗಲದಲ್ಲಿ ಗಣಪತಿ ಮೆರವಣಿಗೆ ವೇಳೆ ಕಿಡಿಗೇಡಿಗಳಿಂದ ಕಲ್ಲು ತೂರಾಟ ಹಾಗೂ ಗಲಭೆ ಘಟನೆ ಖಂಡಿಸಿ ನಗರದ ಶ್ರೀ ವಿದ್ಯಾಗಣಪತಿ ಮಂಡಳಿಯ ವತಿಯಿಂದ ಪ್ರತಿಭಟನೆ ನಡೆಯಿತು. ಪ್ರತಿಭಟನಾಕಾರರು ನಗರದ ಶ್ರೀ ವಿದ್ಯಾಗಣಪತಿ ಮಂಡಳಿಯ ಆವರಣದಿಂದ ಪ್ರತಿಭಟನಾ ಮೆರವಣಿಗೆ ಮೂಲಕ ಭುವನೇಶ್ವರಿ ವೃತ್ತದವರೆಗೆ ತೆರಳಿ ಕೆಲಕಾಲ ರಸ್ತೆ ತಡೆದು ಪ್ರತಿಭಟನೆ ನಡೆಸಿದರು. ಪ್ರತಿಭಟನೆಯಲ್ಲಿ ಶ್ರೀ ವಿದ್ಯಾಗಣಪತಿ ಮಂಡಳಿಯ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು, ಪದಾಧಿಕಾರಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು.
ಮುಸಲ್ಮಾನ್ ಜಿಹಾದಿಗಳು ಗಣಪತಿಯ ಉತ್ಸವಕ್ಕೆ ಕಲ್ಲು ತೂರಾಟ ಮಾಡುವ ನೀತಿಯನ್ನು ಅನುಸರಿಸ್ತಾ ಇದ್ದಾರೆ. ಅದನ್ನ ವಿರೋಧಿಸಿ ಮತ್ತು ಅದರ ಜೊತೆಗೆ ಏನು ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರ ನೇತೃತ್ವದ ಜಿಹಾದಿ ಸರ್ಕಾರ ಏನು ಬಂದಿದೆ, ಅದು ಬಂದ ನಂತರ ನಿರಂತರವಾಗಿ ಹಿಂದೂಗಳ ಮೇಲೆ ನಡೀತಾ ಇರ್ತಕ್ಕಂತಹ ಹಿಂಸೆಯನ್ನ ಖಂಡಿಸಿ ಈ ದಿನ ವಿದ್ಯಾ ಗಣಪತಿಯ ಉತ್ಸವ ಸಮಿತಿಯ ಒಕ್ಕೂಟಗಳಿಂದ ಇವತ್ತು ಒಂದು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೇವೆ. ಈಗಾಗಲೇ ಕಳೆದ ಹದಿನೈದು ತಿಂಗಳುಗಳಿಂದ ನಾವೆಲ್ಲರೂ ಕೂಡ ಗಮನಿಸಿದ್ದೇವೆ, ನರಸೀಪುರದಲ್ಲಿ ನಡೆದಂತಹ ಹಿಂದೂ ಯುವ ಬ್ರಿಗೇಡ್ನ ಒಂದು ಕಾರ್ಯಕರ್ತನ ಕೊಲೆ ಆಗ್ತದೆ. ಅದಾದ ನಂತರ ಕೋಲಾರದಲ್ಲಿ ತಲ್ವಾರ ಮಾದರಿಯಾದಂತಹ ಒಂದು ಖಡ್ಗವನ್ನು ಇಡುವ ಮೂಲಕ ಏನು ಮುಸಲ್ಮಾನರು ಹಿಂದೂಗಳ ಭಾವನೆಗೆ ಧಕ್ಕೆಯನ್ನು ತರ್ತಾರೆ, ಅದನ್ನ ಗೃಹ ಮಂತ್ರಿಗಳು ಸಮರ್ಥನೆಯನ್ನು ಮಾಡ್ಕೊಳ್ತಾರೆ. ಶಿವಮೊಗ್ಗದಲ್ಲಿ ಔರಂಗಜೇಬನ ತಲ್ವಾರ್ ಮಾದರಿಯ ಕಟೌಟನ್ನು ನಿರ್ಮಾಣ ಮಾಡ್ತಾರೆ, ಅದನ್ನು ಕೂಡ ಸರ್ಕಾರ ಸಮರ್ಥನೆಯನ್ನು ಮಾಡ್ಕೊಳ್ತದೆ. ಶಿವಮೊಗ್ಗದಲ್ಲಿ ಮತಾಂಧ ಹಿಂದೂಗಳು ಏನು ಜಿಹಾದಿಗಳಿಂದ ಹಿಂದೂಗಳ ಮೇಲೆ ಆಕ್ರಮಣ ಮಾಡ್ತದೆ, ಅದನ್ನು ಕೂಡ ಈ ಸರ್ಕಾರ ಒಂದು ಸಮರ್ಥನೆಯನ್ನು ಮಾಡ್ಕೊಳ್ತದೆ. ಉಡುಪಿಯ ಕಾಲೇಜಿನಲ್ಲಿ ಏನು ಹಿಂದೂ ಹೆಣ್ಣುಮಗಳ ಮೇಲೆ ಶೌಚಾಲಯದಲ್ಲಿ ವಿಡಿಯೋ ಮಾಡಿದಂತಹ ಪ್ರಕರಣವನ್ನು ಕೂಡ ಗೃಹ ಮಂತ್ರಿಗಳು ಅದನ್ನ ಒಂಥರ ಮಕ್ಕಳ ಆಟ ಅಂತಕ್ಕಂಥ ಬಿಂಬಿಸ್ತಕ್ಕಂಥದ್ದು. ಹಾಗೆ ಬೆಳಗಾವಿನಲ್ಲಿ ಒಂದು ಮಹಿಳೆಯನ್ನ ಕಂಬಕ್ಕೆ ಕಟ್ಟಿ ಬೆತ್ತಲೆಗೊಳಿಸಿ ಹಲ್ಲೆ ಮಾಡಿದಂತಹ ಒಂದು ಪ್ರಕರಣಗಳು, ರಾಮೇಶ್ವರ ಕೆಫೆಯಲ್ಲಿ ಬಾಂಬ್ ಸ್ಫೋಟವನ್ನು ಮಾಡಿದಂತಹ ಪ್ರಕರಣ, ಕಲಬುರಗಿಯಲ್ಲಿ ಪೊಲೀಸ್ ಪೇದೆಯ ಮೇಲೆ ಮರಳು ಟ್ರ್ಯಾಕ್ಟರ್ನ ಹರಿಸಿ ಕೊಲೆಯನ್ನು ಮಾಡಿದಂತಹ ಪ್ರಕರಣ, ಹಾಗೆ ಹುಬ್ಬಳ್ಳಿಯಲ್ಲಿ ನೇಹ ಹಿರೇಮಠ ಮೇಲೆ ನಡೆದಂತಹ ಒಂದು ಹತ್ಯೆ, ಹೀಗೆ ಪ್ರತಿನಿತ್ಯ ಏನು ಹಿಂದೂಗಳ ಮೇಲೆ ನಡೀತಾ ಇರ್ತಕ್ಕಂತಹ ದೌರ್ಜನ್ಯಗಳನ್ನ ಖಂಡಿಸಿ ನಮಗೆ ಗಣೇಶೋತ್ಸವ ನಮ್ಮ ಭಾರತದ ಒಂದು ಸಂಸ್ಕೃತಿ, ಏನು ಸ್ವಾತಂತ್ರ್ಯ ಪೂರ್ವದಲ್ಲಿ ನಮ್ಮೆಲ್ಲರ ಒಗ್ಗಟ್ಟಿಗೋಸ್ಕರ ಬಾಲ ಗಂಗಾಧರನಾಥ್ ತಿಲಕ್ ರವರು ಪ್ರತಿಯೊಂದು ಸಮಾಜಗಳು ಕೂಡ ಈ ವಿದ್ಯಾಗಣಪತಿ ವೇದಿಕೆಯಲ್ಲಿ ಒಗ್ಗೂಡಿಸ್ಬೇಕು ಅಂತ ಹೇಳಿ ಮಾಡಿದ್ರು.
ಆ ಒಂದು ಧಾರ್ಮಿಕ ಭಾವನೆಯನ್ನ ಇವತ್ತು ಕಾಂಗ್ರೆಸ್ ಸರ್ಕಾರ ದಮನವನ್ನು ಮಾಡುವಂತ ಕೆಲಸವನ್ನ ಮಾಡ್ತಾ ಇದೆ. ಎಲ್ಲೋ ಒಂದ್ ಕಡೆ ಸಿದ್ದರಾಮಯ್ಯ ಸರ್ಕಾರ ಪಾಕ್ ಪ್ರೇರಿತವಾಗಿ ನಡ್ಕೊಳ್ತಾ ಇರ್ತಕ್ಕಂಥದ್ದು, ಅದೇ ಹಿಂದೂ ಸಮಾಜಕ್ಕೆ ವಿರುದ್ಧವಾಗಿ ನಡೀತಕ್ಕಂತಹ ಪ್ರಕರಣಗಳು, ಪೊಲೀಸ್ ಇಲಾಖೆಯನ್ನ ತಮ್ಮ ದುರ್ಬಳಕೆ ಮಾಡ್ಕೊಂಡು ಮಾಡಿಕೊಳ್ಳುವ ಮುಖಾಂತರ ಜನಸಾಮಾನ್ಯರಿಗೆ ಭಯದ ವಾತಾವರಣ ಸೃಷ್ಟಿ ಮಾಡ್ತಾ ಇದ್ದಾರೆ. ಹಾಗಾಗಿ ಇವೆಲ್ಲವೂ ಕೂಡ ಖಂಡಿಸಿ ರಾಜ್ಯ ಸರ್ಕಾರವನ್ನು ವಜಾ ಮಾಡಬೇಕು ಅಂತ ಹೇಳಿ ಜನತೆ ಮತ್ತು ರಾಜ್ಯಪಾಲರಿಗೆ ಈ ಮೂಲಕ ಏನು ವಿದ್ಯಾಗಣಪತಿ ಮಂಡಳಿಯ ಆಚರಣೆಗಳ ಸಮಿತಿಗಳ ಒಕ್ಕೂಟದಿಂದ ಪ್ರತಿಭಟನೆ ಮುಖಾಂತರ ಎಚ್ಚರಿಕೆ ನೀಡ್ತಾ ಇದ್ದಾರೆ. ಇದು ಪ್ರಾರಂಭಿಕವಾಗಿ ಪ್ರತಿಭಟನೆಯನ್ನ ಎಚ್ಚರಿಕೆ ಮುಖಾಂತರ ನೀಡ್ತಾ, ಇದು ಒಂದ್ ವೇಳೆ ಮುಂದುವರಿದ್ರೆ ಬೃಹತ್ ಪ್ರತಿಭಟನೆಯನ್ನ ಜಿಲ್ಲಾದ್ಯಂತ ಮಾಡಬೇಕು ಅಂತ ಹೇಳಿ ಈ ಮೂಲಕ ಎಚ್ಚರಿಕೆಯನ್ನ ಕೊಡ್ತಾ ಇದ್ದಾರೆ.